ಇಲ್ಲ ಎಲ್ಲ ಭ್ರಷ್ಟಾಚಾರ ಹಗರದಲ್ಲಿ ಸಿಲುಕಿದೆ ಆದ್ರೆ ಅವರು ಹಿಂದಿನ ಸ್ಥಾನ ಆಗಿ ರಾಜೀನಾಮೆ ಕೊಟ್ಟು ಹೊಸ ಹೊಸಕ್ಷಣಗೂ ಒಳ್ಳೇದು ಈಗ ಯಾಕಂದ್ರೆ ಅವ್ರಿಗೆ ಕಂಟ್ರೋಲ್ ತಪ್ಪಿದೆ ಅವ್ರು ಒಳ್ಳೆ ಮುಖ್ಯಮಂತ್ರಿ ಇದ್ರು ಅವ್ರಿಗೆ ಕಂಟ್ರೋಲ್ ತಪ್ಪಿದೆ ಇನ್ನು ಸುಧಾರ್ಸಕ್ಕೆ ಮಾಡಕ್ ಆಗುದಿಲ್ಲ ಅದನ್ನ ಇದು ಡಿಸಾಲ್ವ್ ಮಾಡಿ ಎಲೆಕ್ಷನ್ ಒಳ್ಳೇದು ರಾಜ್ಯ ಅದು ಮಾ ಅದಲ್ಲ ಸಿ ಡಿ ಸಿ ಯಾರ ಎಲ್ಲ ಎಲ್ಲ ಯಾರು ಯತ್ನ ರಮೇಶ್ ಜಾರಕಿಹೊಳಿ ಇರುದ್ದಿಲ್ಲ ಅವ್ರು ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾಡ್ತಾ ಇದ್ರು ಜಾರಕಿಹೊಳಿ ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾಡ್ತಾರೆ ಸಾಮೂಹಿಕ ನಾಯಕತ್ವ ಅದು ಸಾಮೂಹಿಕ ನಾಯಕತ್ವ ಯಾರು ನೋಡ್ರಿ ಬಳ್ಳಾರಿ ಬಹಳ ಮುಖ್ಯವಾದ ವಿಷಯ ಮೂಡ ವ್ಯಕ್ತಿಗಿ ಒಂದು ಸಮುದಾಯದ ಪರವಾಗಿ ಸಮುದಾಯದ ಹಣವನ್ನು ನೂರು ಪರ್ಸೆಂಟ್ ದುರುಪಯ್ ಎಸ್ ಸಿ ಎಸ್ ಟಿ ಹಣ ಗ್ಯಾಂಡ್ ಸ್ಕೀಮ್ ಬಳಸ್ಯಾರ ಇದು ದೊಡ್ಡ ಬಿಟ್ಟು ಮೂಡಾದ್ ಮಾಡ್ಲಿ ಅಭ್ಯಂತರಲ್ಲ ಮೂಡಾಕದ ಮುಖ್ಯವಾದ ಎಸ್ ಸಿ ಎಸ್ ಟಿ ಹಣದ ಬಗ್ಗೆ ನಾವು ಹೋರಾಟ ಮಾಡಬೇಕಂತ ನಮ್ಮ ಮನವಿ ಇದೆ ನೋಡೋಣ ನಾವು ಯಾವುದು ನೋಡ್ರಿ ಅದನ್ನು ಹೈಕಮಾಂಡ್ ಮನವರ್ಗಿ ಮಾಡಬೇಕು ಅಪ್ಪ ಮಕ್ಕಳ ಬ್ಲಾಕ್ ಮೇಲ್ ಹೊರಗೆ ಬರ್ಬೇಕಾದ್ರೆ ಒಂದು ಒಂದು ಹೈಕಮಾಂಡ್ ಮನವಿ ಮಾಡಬಹುದು ಅಪ್ಪ ಮಕ್ಕಳ ಕಪಿ ಮುಷ್ಟಿಯಿಂದ ಬ್ಲಾಕ್ ಮೇಲ್ ಪಕ್ಷ ಹೊರಗ ಬರಬೇಕಾದ್ರೆ ಒಂದು ಐತಿಹಾಸಿಕ ನಿರ್ಣಯದ ಮನವಿ ಮಾಡ್ತೀವಿ